ಹಲೋ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೊಂದು ಟಾಪಿಕ್ ಬಂದು, ಅಯ್ಯೋ ಈ ಥರ ಮಾಡೋಕ್ಕೆ ಹೋಗಬೇಡಿ, ಪ್ರಾಬ್ಲಮ್ ಆಗುತ್ತೆ. ಯಾಕೆ ಈ ಥರ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸೊ ಅದ್ರಿಗೂ ಒಂದು ಅರ್ಥ ಇದೆ. ಎಲ್ಲರೂ ನನ್ನ ಲೈವಲ್ಲಿ ಬರ್ತಾರೆ, ಸೊ ಅವ್ರದ್ದು ಪ್ರಾಬ್ಲಮ್ಸ್ನ ಶೇರ್ ಮಾಡ್ಕೊತಾರೆ. ಅದರಲ್ಲಿ ಒಬ್ಬರು ಸಿಸ್ಟರು ಈ ಥರ ಹೇಳಿದ್ರು, ಬ್ರೋ ನಾನು ಫಸ್ಟ್ ಟೈಮ್ ಲೈವ್ ಮಾಡಿದೆ, ಅದು ಅಪ್ಲೋ ಅಪ್ಡೇಟ್ ಆಗಿಲ್ಲ, ನಾನು ಅದ್ರಿಗೆ ಡಿಲೀಟ್ ಮಾಡಿಬಿಟ್ಟೆ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಬ್ರೋ ಅಂತ ಕೇಳಿದ್ರು. ಹಂಡ್ರೆಡ್ ಒನ್ ಪರ್ಸೆಂಟ್ ಅದರಿಂದ ಪ್ರಾಬ್ಲಮ್ ಆಗೇ ಆಗುತ್ತೆ. ಇವಾಗ ನಾವೆಲ್ಲ ಸ್ಟಾರ್ಟಿಂಗ್ ಹೊಸ್ದಾಗಿ ಲೈವ್ ಮಾಡುವಾಗ ಏನು ಮಾಡ್ತೀರಿ ಹೇಳಿ? ಎಲ್ಲರೂ ಯಾರ ಹತ್ರ ಆದರೂ ಕೇಳಿ ಇಲ್ಲ ತಿಳ್ಕೊಂಡು ಲೈವ್ನ ಆನ್ ಶುರು ಮಾಡ್ತೀವಿ. ಶುರು ಆದಮೇಲೆ ಏನು ಮಾಡ್ತೀವಿ, ಎಂಡ್ ಮಾಡ್ತೀವಿ. ಇಂಟು ಮಾರ್ಕ್ ಇರುತ್ತಲ್ಲ, ಆ ಇಂಟು ಮಾರ್ಕ್ನ ಪ್ಲಸ್ ಮಾಡಿದ್ರೆ ಲೈವಲ್ಲಿ ಸೊ ಎಂಡ್ ಆಗುತ್ತೆ. ಸೊ ಎಂಡ್ ಆಗಿದ ತಕ್ಷಣ ನೀವೇನು ಮಾಡ್ತೀರಾ, ಕೆಲವರು ಹೆಣ್ಮಕ್ಳು ಸೊ ಎಂಡ್ ಆಗಿದ ತಕ್ಷಣ ಅಪ್ಲೋಡ್ ಆಯ್ತು ಅಂತ ನೋಡ್ತೀರಾ, ಒಂದು ಹತ್ತು ನಿಮಿಷ ನೋಟ್ ಬಿಟ್ಟು ನೋಡ್ತೀರಾ, ಅರ್ಧ ಗಂಟೆ ಬಿಟ್ಟು ನೋಡ್ತೀರಾ, ಏನೋ ಇದು ಆಗ್ತಾ ಇಲ್ಲ, ಅಪ್ಲೋಡ್ ಆಗ್ತಾ ಇಲ್ಲ ಅಂತ ಭಯದಿಂದ ನೀವೇನು ಮಾಡ್ತೀರಾ, ಡಿಲೀಟ್ ಮಾಡಿಬಿಡ್ತೀರಾ. ಒಂದು ಆ ಥರ ಮಾಡ್ತೀರಾ, ಎರಡು ಆ ಥರ ಮಾಡ್ತೀರಾ, ಮೂರು ಆ ಥರ ಮಾಡ್ತೀರಾ, ನಾಲ್ಕೈದು ಆ ಥರ ಮಾಡಿದ್ರೆ ಏನಾಗುತ್ತೆ ಅಂದರೆ ಸ್ಟ್ರೈಕ್ ಕೊಟ್ಬಿಡ್ತಾರೆ. ನಿಮಗೆ ಏನೇನು ಪ್ರಾಬ್ಲಮ್ ಬರುತ್ತೆ ಅಂದರೆ, ಒಂದೊಂದು ಟೈಮು ನಿಮಗೆ ತಮ್ನಲ್ಲಿ ಹಾಕೋಕ್ಕಾಗಲ್ಲ, ತಮ್ನಲ್ಲೂ ಹಾಕೋಕ್ಕಾಗಲ್ಲ, ಆ ಥರ ಒಂದು ಪ್ರಾಬ್ಲಮ್ ಆಗಿಬಿಡುತ್ತೆ. ಇಲ್ಲ ಅಂದರೆ ನಿಮಗೆ ಲೈವೇ ಮಾಡೋಕ್ಕಾಗಲ್ಲ, ಆ ಥರನೂ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಸೊ ಲೈವ್ ವಿಡಿಯೋನ ಯಾರು ಡಿಲೀಟ್ ಮಾಡಬೇಡಿ. ಯಾರು ಹೊಸ್ದಾಗಿ ಲೈವ್ ಮಾಡ್ತೀರಾ ತಿಳ್ಕೊಳ್ಳಿ, ಅವ್ರಿಗೆ ಟ್ವೆಂಟಿ ಫೋರ್ ಅವರ್ಸ್ ಬೇಕು ಅಪ್ಡೇಟ್ ಆಗೋಕ್ಕೆ ಆ ವಿಡಿಯೋನ, ಅರ್ಥ ಆಯ್ತಾ? ಇಪ್ಪತ್ನಾಲ್ಕು ಗಂಟೆ ಬೇಕು ಅಪ್ಡೇಟ್ ಆಗೋಕ್ಕೆ. ಯಾಕಂದರೆ ಅದು ಒನ್ ಅವರ್ ಇರುತ್ತೆ, ಅರ್ಧ ಗಂಟೆ ಇರುತ್ತೆ. ಸೊ ನಾವು ಎಷ್ಟು ಅವರ್ ಮಾಡ್ತೀವಿ, ಎರಡೆರಡು ಅವರ್ ಮಾಡ್ತೀವಿ ಲೈವು. ಸೊ ಸ್ಟಾರ್ಟಿಂಗ್ ಮಾಡ್ತಾರಲ್ಲ ಲೈವು, ಅವ್ರಿಗೆ ಅಪ್ಡೇಟ್ ಆಗೋಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಬೇಕು, ಅರ್ಥ ಆಯ್ತಾ? ಸಮಾಧಾನವಾಗಿ ವೀಡಿಯೋಸ್ ಯಾವ್ದನ್ನೋ ಡಿಲೀಟ್ ಮಾಡಬೇಡಿ, ಸ್ವಲ್ಪ ಸಮಾಧಾನ ತಗೊಳ್ಳಿ. ಏನೇ ಒಂದು ಕೆಲಸ ಮಾಡುವಾಗ ಸಮಾಧಾನ ತಗೊಳ್ಳಿ. ಏನು ಗೊತ್ತಾ, ಒಂದು ಚಿಕ್ಕ ವಿಷಯಕ್ಕೆ ಹೆದರ್ಕೊಂಡ್ಬಿಡ್ತೀರಾ, ಏನು ಏನು ಆಗಲ್ಲ ರೀ, ಅರ್ಥ ಆಯ್ತಾ? ಏನು ಆಗಲ್ಲ. ನೀವೇನು ಮಾಡ್ತೀರಾ ಗೊತ್ತಾ, ಹತ್ತು ಜನ ಮಾತು ಕೇಳ್ತೀರಾ, ಸೊ ಹತ್ತು ಜನ ಒಂದೊಂದು ಥರ ಹೇಳ್ತಾರೆ, ಅವಾಗ ಭಯ ಬಿದ್ದುಬಿಡ್ತೀರಾ, ಏನೋ ಮಾಡೋಕ್ಕೋಗಿ ಏನೋ ಆಗ್ಬಿಡುತ್ತೆ, ಅರ್ಥ ಆಯ್ತಾ? ಸೊ ಭಯ ಬೀಳಕ್ಕೆ ಹೋಗಬೇಡಿ. ಫಸ್ಟ್ ಆಫ್ ಆಲ್ ಯಾರೋ ಹೊಸದಾಗಿ ಲೈವ್ ಮಾಡಿದ್ರೆ ವಿಡಿಯೋನ ದಯವಿಟ್ಟು ಡಿಲೀಟ್ ಮಾಡೋಕ್ಕಂತೂ ಹೋಗಬೇಡಿ. ಸೊ ಅದರಿಂದ ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಈ ಸ್ಟ್ರೈಕ್ ಎಲ್ಲ ಬಂದುಬಿಟ್ರೆ ತುಂಬ ಕಷ್ಟ ರೀ, ಒಂದೊಂದು ತಿಂಗಳು ಎರಡೆರಡು ತಿಂಗಳು ವೇಟ್ ಮಾಡಬೇಕು. ಈ ಸ್ಟ್ರೈಕ್ ಎಲ್ಲ ಬಂದರೆ ಯೂಟ್ಯೂಬ್ ಅವರೇ ರಿಮೂವ್ ಮಾಡಬೇಕು, ನಾವಂತೂ ರಿಮೂವ್ ಮಾಡೋಕ್ಕಾಗಲ್ಲ. ತುಂಬ ಜನ ಮಾಡಿರ್ತಾರೆ ಯೂಟ್ಯೂಬ್ ಅವರು, ಹಿಂಗೆ ತೆಗಿಬೋದು ಹಂಗೆ ತೆಗಿಬೋದು ಅಂತ, ಸಾಧ್ಯ ಇಲ್ಲ. ಏನೇ ಇದ್ದರೂ ಯೂಟ್ಯೂಬ್ ಅವರೇ ತೆಗಿಬೇಕು. ಕಾಪಿ ರೈಟ್ ಅಂತ ಇದ್ದರೆ ಮಾತ್ರ ನಾವು ತೆಗಿಬೋದು, ಒಟ್ಟು ಬಿಟ್ಟು ಬೇರೆ ಸ್ಟ್ರೈಕ್ ಎಲ್ಲ ತೆಗಿಯೋಕ್ಕಾಗಲ್ಲ, ಅರ್ಥ ಆಯ್ತಾ? ಸೊ ಕಮ್ಯುನಿಟಿ ಗೈಡ್ ಸ್ಟ್ರೈಕ್ ಬಂದರೆ ಅಂತೂ ತುಂಬ ಡೇಂಜರ್ ಅದು, ಅರ್ಥ ಆಯ್ತಾ? ದಯವಿಟ್ಟು ಅದು ಬರ್ಸ್ಕೊಳಕ್ಕೆ ಹೋಗಬೇಡಿ. ಇನ್ನೂ ತುಂಬ ತಿಳ್ಕೊಳೋದಿದೆ, ನಾನು ತಿಳಿಸ್ತೀನಿ ನಿಮಗೆ. ಸೊ ತುಂಬ ಹೇಳ್ಬಿಟ್ರೆ ತಲೆ ಕೆಡ್ಸ್ಕೊಂಡ್ಬಿಡ್ತೀರಾ. ಸಿಂಪಲ್ ಇಷ್ಟೇ ಹೇಳ್ತೀನಿ, ಯಾರು ಹೊಸಬ್ರು ನೀವು ಲೈವ್ ಮಾಡ್ತೀರಾ ಅವರು ದಯವಿಟ್ಟು ಲೈವ್ ವಿಡಿಯೋನ ಡಿಲೀಟ್ ಮಾಡಬೇಡಿ, ಓಕೆನಾ? ತಲೆ ಕೆಡ್ಸ್ಕೊಬೇಡಿ. ಇನ್ನೊಂದೇನೆಂದರೆ, ಅದು ಲೈವ್ ವಿಡಿಯೋ ಅಪ್ಡೇಟ್ ಅಪ್ಡೇಟ್ ಆದಮೇಲೆ ಲಾಕ್ ಸಿಂಬಲ್ ಬರುತ್ತಲ್ಲ, ಆ ಲಾಕ್ನ ಹೆಂಗೆ <clears throat> private ಇರೋದನ್ನ ಪಬ್ಲಿಕ್ ಮಾಡಬೇಕಂತ ನಾನು ಶಾರ್ಟ್ಸಲ್ಲಿ ಮಾಡಿದ್ದೀನಿ. ಸೊ ಆರಾಮಾಗಿ ಹೋಗಿ ನೋಡಿ, ಎಲ್ಲದಕ್ಕೂ ಇದೆ ರೀ, ಸಿಂಪಲ್ ಆಗಿದೆ. ನೀವು ತುಂಬ ತಲೆ ಕೆಡಿಸ್ಕೊತೀರಾ, ಏನಕ್ಕೆ ತಲೆ ಕೆಡಿಸ್ಕೊತೀರಾ ಹೇಳಿ? ತಲೆ ಕೆಡಿಸ್ಕೊಂಡಿದ್ರಿಂದ ಏನು ಸಿಗಲ್ಲ ರೀ. ಆರಾಮಾಗಿ ಮಾಡಿ, ನಾನು ಅಷ್ಟೇ ಬಿಂದಾಸಾಗಿ ಮಾಡ್ತೀನಿ, ಏನೇ ಆಗಲಿ ನೋಡ್ಕೊಳೋಣ. ಪ್ರಾಬ್ಲಮ್ ಆಗುತ್ತಾ ಇವತ್ತಿಷ್ಟು ನಾನು ಮಾತಾಡ್ತೀನಿ, ನಾಳೆ ನನ್ನ ಚಾನಲ್ಗೂ ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಏನೇ ಪ್ರಾಬ್ಲಮ್ ಬಂದರೂ ರೆಡಿ ಇರಬೇಕು ನಾವು ಫೇಸ್ ಮಾಡೋಕ್ಕೆ. ಇವಾಗ ಜೀವನದಲ್ಲಿ ಏನಾದರೂ ಕಷ್ಟ ಬಂದರೆ ಬಿಟ್ಟು ಓಡೋಗ್ಬಿಡ್ತೀವ? ಇಲ್ಲ ತಾನೆ, ಫೇಸ್ ಮಾಡ್ತೀವಿ ತಾನೆ, ನೋಡೋಣ ಬಿಡು, ನಾಳೆ ಒಳ್ಳೆ ಟೈಮ್ ಬರುತ್ತೆ, ಇವತ್ತಿಲ್ಲ ಅಂದ್ರೆ ನಾಳೆ ಮಾಡೋಣ ಅಂತ ನಿಂತ್ಕೊಳಲ್ವ ನೀವೆಲ್ಲ? ಸೊ ಅದೇ ಥರ ನಿಂತ್ಕೊಳ್ಳಿ. ಇಲ್ಲಿ ಯೂಟ್ಯೂಬಲ್ಲಿ ಬಂದಿದ್ದೀವಿ ಅಂದರೆ ಗೆಲ್ಲಬೇಕು, ಗೆದ್ದೇ ಗೆಲ್ಲಬೇಕು. ಯಾರ ಮೇಲೆ ನಂಬಿಕೆ ಇರಬೇಕು? ನಮ್ಮ ಮೇಲೆ ಮಾತ್ರ ನಂಬಿಕೆ ಇರಬೇಕು, ಅರ್ಥ ಆಯ್ತಾ? ಸೊ ಇಷ್ಟು ಮಾತಾಡ್ತೀನಿ ಅಂದರೆ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊಳ್ಳಿ. ನಾನು ಏನು ಇಲ್ಲದೆ ಸುಮ್ಮನೆ ಬೇರೆಯವ್ರ ಥರ ಇಷ್ಟು ಬರುತ್ತೆ ಲಕ್ಷ, ಅಷ್ಟು ಬರುತ್ತೆ ಕೋಟಿ, ಇದು ಮಾಡು ಅದು ಮಾಡು ಅಂತ ಸುಳ್ಳು ಹೇಳ್ಕೊಂಡು ಸುತ್ತಾಡಲ್ಲ. ಏನು ಬರುತ್ತೆ ಅದು ಹೇಳ್ತೀನಿ, ಏನು ಬರಲ್ಲ ಬರಲ್ಲ ಅಂತೀನಿ ಅಷ್ಟೇ. ನನಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ, ಬಟ್ ಗೊತ್ತಿರೋದನ್ನ ಹೇಳ್ಕೊಟ್ಟೆ ಕೊಡ್ತೀನಿ ಎಲ್ಲರಿಗೂ, ಅರ್ಥ ಆಯ್ತಾ? ಸೊ ಎಲ್ಲರೂ ತಿಳ್ಕೊಳ್ಳಿ. ಇನ್ನೊಂದೇನೆಂದರೆ ಮೇನ್ ಪಾಯಿಂಟ್ಗೆ ಬರ್ತೀನಿ ನಿಮಗೆ. ಎಲ್ಲರೂ ಏನು ಗೊತ್ತೇನ್ರಿ, ಇಲ್ಲಿ ಬರ್ತಾರೆ ನನ್ನ ಲೈವ್ಗೆ. ಸೊ ಎಲ್ಲರಿಗೂ ನಾನು ಒಂದು ಮಾತು ಹೇಳ್ತೀನಿ, ಯಾರು ರಿಟರ್ನ್ ಕೊಡ್ತೀರಾ, ಇಮಿಡಿಯೇಟ್ ರಿಟರ್ನ್ ಕೊಡ್ತೀರಾ ಅವ್ರು ಮಾತ್ರ ನನ್ನ ಲೈವ್ಗೆ ಬನ್ನಿ. ಸೊ ಇವತ್ತು ತೊಗೊಂಡು ನಾಳೆ ಕೊಡ್ತೀನಿ, ಎರಡು ದಿವಸ ಹಿಂದೆ ಕೊಡ್ತೀನಿ, ಆ ಥರ ಎಲ್ಲ ನಾಟಕ ಮಾಡೋರು ನನ್ನ ಲೈವ್ಗೆ ಬರಲೇಬೇಡಿ. ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು. ಸೊ ಯಾರೇ ಬರಲಿ, ಇಮಿಡಿಯೇಟ್ ಸಬ್ಸ್ಕ್ರೈಬ್ ಕೊಡ್ತೀರಾ ಅವ್ರು ಮಾತ್ರ ಬನ್ನಿ ನನ್ನ ಲೈವ್ಗೆ. ಸೊ ಎಲ್ಲರೂ ಬೆಳೆಯೋಣ, ಬೆಳೆಸೋಣ, ಎಲ್ಲರೂ ಮುಂದೆ ಹೋಗಲಿ ಅಷ್ಟೇ ನಾನು ಕೇಳ್ತೀನಿ, ಅರ್ಥ ಆಯ್ತಾ? ಇಲ್ಲಿ ಯೂಟ್ಯೂಬ್ ಚಾನಲು ಎಲ್ಲ ವೀಡಿಯೋಸ್ ನೋಡ್ತಾರಂತೆ ಗ್ಯಾರಂಟಿ ಕೊಡಲ್ಲ, ಅರ್ಥ ಆಯ್ತಾ? ನಾನು ಸೇರಿಸಿ ಹೇಳ್ತಾ ಇದ್ದೀನಿ. ಇನ್ನೊಂದೇನೆಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಫಸ್ಟು ಲೈವ್ ಮಾಡ್ತೀರಲ್ಲ ಆ ವಿಡಿಯೋನ ಯಾರು ಡಿಲೀಟ್ ಮಾಡೋಕೆ ಹೋಗಬೇಡಿ, ಸ್ವಲ್ಪ ವೇಟ್ ಮಾಡಿ, ಟ್ವೆಂಟಿ ಫೋರ್ ಅವರ್ಸು ಅಪ್ಡೇಟ್ ಆಗುತ್ತೆ, ಓಕೆನಾ? ಚಿಕ್ಕ ಚಿಕ್ಕ ವಿಷಯನೆಲ್ಲ ತುಂಬ ದೊಡ್ಡದಾಗಿ ಯೋಚನೆ ಮಾಡಿ ಕೇರ್ಕೊಂಡು ನಿದ್ದೆ ಎಲ್ಲ ಇಲ್ಲದೆ ತಲೆ ಕೆಡಿಸ್ಕೊಂಡು ಇರ್ತೀರ ನೈಟ್ ಫುಲ್, ಅಯ್ಯೋ ಏನಾಯಿತು ಹಿಂಗಾಗಾಯ್ತು ಅಂತ. ಯಾಕಂದರೆ ನೆಮ್ಮದಿ ಇರಲ್ಲ. ಅಯ್ಯೋ ಚಿಕ್ಕ ವಿಷಯಕ್ಕೆ ಹೆಣ್ಮಕ್ಳು ಭಯ ಬಿದ್ದುಬಿಡ್ತಾರೆ ರೀ, ಅದೇ ಒಂದು ನನಗೊಂದು ಬೇಜಾರಾಗೋದು. ಏನಕ್ಕೆ ಈ ಥರ ಆಗ್ತಾ ಇದ್ದೀರಾ, ಇಷ್ಟು ದಿವಸ ಕೆಲಸ ಮಾಡಿದ್ದೀರಾ, ತುಂಬ ಟೆನ್ಷನ್ ಆಗಬೇಡ್ರಿ, ಎಲ್ಲದಕ್ಕೂ ಸೊಲ್ಯೂಷನ್ ಇದೆ, ಅರ್ಥ ಆಯ್ತಾ? ಸೊ ನೀವೇನಾದರೆ ತುಂಬ ಯೋಚನೆ ಮಾಡ್ತೀರಾ ರೀ, ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಹಣೆ ಬರದಲ್ಲಿ ಯೂಟ್ಯೂಬ್ ಚಾನಲ್ ಇದೆ ಅಂದರೆ ಇದ್ದೇ ಇರುತ್ತೆ, ಹೋಗ್ಬೇಕಂದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಪ್ರಾಣನೇ ಗ್ಯಾರಂಟಿ ಇಲ್ಲ ರೀ. ಇವತ್ತಿರೋರು ನಾಳೆ ಇರ್ತೀವ, ಗ್ಯಾರಂಟಿ ಇದೆನಾ? ಏನಿಲ್ಲ. ಸೊ ಜೀವನದಲ್ಲಿ ಏನು ಶಾಶ್ವತವಾಗಿ ಇರಲ್ಲ ರೀ, ಪರ್ಮನೆಂಟ್ ಅಂತೂ ಏನೂ ಇರಲ್ಲ. ಸುಮ್ಮನೆ ಮಾತಿಗೆ ಹೇಳ್ಬೋದು ನಾನು ಇದ್ದೀನಿ ನೀನು ಇದ್ದೀನಿ ಅಂತ. ಈ ಪ್ರಪಂಚದಲ್ಲಿ ಯಾರಿಗೂ ಯಾರೂ ಇಲ್ಲ ಕೊನೆವರೆಗೂ, ಅರ್ಥ ಆಯ್ತಾ? ನಮಗೆ ನಾವೇ ಇರಬೇಕು. ಬದುಕಿರೋ ದಿನ ಸ್ವಲ್ಪ ಎಂಜಾಯ್ ಮಾಡಿ ಖುಷಿಯಾಗಿರಿ, ಅರ್ಥ ಆಯ್ತಾ? ಅದು ಬಿಟ್ಟು ತಲೆಗೆ ಹಾಕೊಂಡು ಏನೋ ಅಯ್ಯೋ ಗೋವಿಂದ ಗೋವಿಂದ ಅನ್ಕೊಂಡು ಇರೋಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಏನೂ ಆಗಲ್ಲ, ಬರೋದು ಹೋಗೋದು ಎಣ್ಸ್ಕೊಂಡಿರ್ಬೇಡಿ, ಕೆಲಸ ಮಾಡಿ, ಎಲ್ಲರಿಗೂ ಒಳ್ಳೇದಾಗಲಿ. ನನ್ನ ಲೈವ್ಗೆ ಬರೋರು ದಯವಿಟ್ಟು ಡೈರೆಕ್ಟಾಗಿ ಇಮಿಡಿಯೇಟ್ ಸಬ್ಸ್ಕ್ರೈಬ್ ಮಾಡಿಬಿಡಿ, ಅಂಥವ್ರು ಮಾತ್ರ ಬನ್ನಿ, ಇಲ್ಲ ಬರೋಕ್ಕೆ ಹೋಗ್ಬಿಡಿ, ಏನು ತೊಂದರೆ ಇಲ್ಲ ರೀ, ಅರ್ಥ ಆಯ್ತಾ? ನನಗೆ ಇಬ್ಬರು ಜನ ಬಂದರೂ ಸಾಕು, ಇಬ್ಬರ ಜೊತೆನೇ ಮಾತಾಡ್ಕೊಂಡು ನಾನು ಖುಷಿಯಾಗಿರ್ತೀನಿ. ಇನ್ನೊಂದು ಇನ್ನೊಂದು ಪ್ರಾಬ್ಲಮ್ ಹೇಳಿದರೆ, ನನ್ನ ಲೈವ್ಗೆ ಜನ ಬರ್ತಾ ಇಲ್ಲ, ನನ್ನ ಲೈವ್ಗೆ ಜನ ಬರ್ತಾ ಇಲ್ಲ ಅಂತೀರಲ್ಲ. ಸೊ ನಾನು ಸ್ಟಾರ್ಟಿಂಗ್ ಲೈವ್ ಮಾಡುವಾಗ ಒಬ್ಬರು ಇದ್ದಿಲ್ಲ, ನಾನು ಒಬ್ಬನೇ ಕೂತ್ಕೊಂಡು ನಾನು ನಾನೇ ಮಾತಾಡ್ಕೊತಾ ಇದ್ದೆ, ಅರ್ಥ ಆಯ್ತಾ? ಸೊ ಆ ಥರ ಎಲ್ಲ ಪರಿಸ್ಥಿತಿ ನಾನು ಅನುಭವಿಸಿದ್ದೀನಿ. ಎಲ್ಲರೂ ಏನು ಗೊತ್ತಾ, ಡೈಲಿ ಮಾಡ್ತಾನೆ ಇರಿ, ಜನ ಬರಲಿ ಬರ್ದೇ ಇರಲಿ ಮಾತಾಡ್ತಾನೆ ಇರಿ, ಒಬ್ಬೊಬ್ಬೊಬ್ಬೊಬ್ರು ಒಬ್ಬೊಬ್ಬೊಬ್ರು ಹಂಗೆ ಸೇರ್ತಾರೆ, ಆವಾಗ ನಿಮ್ಮ ಚಾನಲ್ ಗ್ರೋ ಆಗುತ್ತೆ, ಅರ್ಥ ಆಯ್ತಾ? ಜನ ಇಲ್ಲ ಜನ ಇಲ್ಲ ಅಂತ ಕೊರಗ್ತಾ ಕೂತ್ಕೊಂಡ್ರೆ ಏನೂ ಆಗಲ್ಲ, ಪ್ರಯತ್ನ ಪಡ್ತಾನೆ ಇರಬೇಕು, ಪ್ರತಿಫಲ ದೇವ್ರು ಕೊಟ್ಟೆ ಕೊಡ್ತಾರೆ, ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ, ನೀವು ಒಂದ್ ದಿವಸ ಎರಡು ದಿವಸ ಮಾಡ್ತೀರಾ, ಮೂರನೇ ದಿವಸ ಆಗಲ್ಲ ಅಂತೀರಾ.
ಡೈಲಿ ಮಾಡ್ಬೇಕ್ರಿ. ಇವಾಗ ಹೆಂಗೆ ಊಟ ಡೈಲಿ ಮೂರು ಟೈಮ್ ಮಾಡ್ತೀರ ತಾನೆ, ಮಾಡಿಲ್ಲ ಅಂದ್ರೆ ಏನಾಗುತ್ತಲ್ಲ, ಫುಲ್ ಸುಸ್ತಾಗ್ಬಿಡ್ತೀರ. ಅದೇ ಥರನೇ ಯೂಟ್ಯೂಬ್ ಚಾನಲು ಗೆಲ್ಬೇಕಂತ ಬಂದಿದ್ದ ತಕ್ಷಣ ಸುಮ್ಮನೆ ಗೆದ್ಬಿಡಲ್ಲ. ಬಂದಿದ್ದ ತಕ್ಷಣ ಪ್ರಯತ್ನ ಪಡಲೇಬೇಕು. ಗೆಲ್ಲು ಗೆಲುವು ಅಷ್ಟು ಈಸಿಗೆ ಸಿಗಲ್ಲ ರೀ, ಏನೇ ವಿಷಯ ಇರಲಿ, ಅರ್ಥ ಆಯ್ತಾ? ಒಬ್ಬೊಬ್ರಿಗೆ ಬೇಗ ಸಿಗುತ್ತೆ, ಯಾಕಂದ್ರೆ ಅವ್ರ ಹಣೆ ಬರ ಚೆನ್ನಾಗಿರುತ್ತೆ, ಸಿಗ್ಬಿಡುತ್ತೆ. ನಮ್ಮ ಹಣೆ ಬರ ಎಲ್ಲ ಸೀರಿಯಸ್ ಆಗಿ ಹೇಳ್ತೀನಿ, ನನ್ನ ಹಣೆ ಬರ ಅಂತ ಚೆನ್ನಾಗೇ ಇಲ್ಲ. ನಾನು ಹುಟ್ದಾಗಿಂದಲೂ ನನ್ನ ಹಣೆ ಬರ ಚೆನ್ನಾಗಿಲ್ಲ ರೀ. ಇನ್ನು ಮುಂದಕ್ಕೆ ಚೆನ್ನಾಗಾಗುತ್ತೋ ಅದು ನನ್ನ ನಂಬಿಕೆ ಇಲ್ಲ. ಸೊ ನನ್ನ ಪ್ರಯತ್ನ ಪಟ್ಟೆ ಪಡ್ತೀನಿ, ನೂರಕ್ಕೆ ಸಾವಿರ ಪಟ್ಟು ನನ್ನ ಪ್ರಯತ್ನ ಇದ್ದೇ ಇರುತ್ತೆ. ನೀವೆಲ್ಲರೂ ಪ್ರಯತ್ನ ಪಡಿ, ನೀವೆಲ್ಲರಿಗೂ ಸಕ್ಸಸ್ ಆಗಲಿ, ದೇವ್ರು ಒಳ್ಳೇದು ಮಾಡಲಿ. ಬಟ್ ಪ್ರಯತ್ನ ಇರಲೇಬೇಕು, ಸೋಲು ಒಪ್ಕೊಬೇಡಿ. ಬಂದಿಲ್ಲ ಗಿಂದಿಲ್ಲ ಕೊರ್ಕೊಂಡು ಕೂತ್ಕೊಂಡು ಇವ್ರು ಬಂದಿಲ್ಲ ಅವ್ರು ಬಂದಿಲ್ಲ ಅವ್ರು ಬಂದಿಲ್ಲ ಅಣ್ಣ ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಮಾಡ್ಕೊಂಡು ಇರಬೇಡಿ, ಅರ್ಥ ಆಯ್ತಾ? ನಿಮ್ಮ ಕೆಲಸದಲ್ಲಿ ತೋರಿಸಿ. ಏನಾದ್ರು ಜನ ಹೌದಪ್ಪ ಇವ್ನು ಬಂದ ಇವ್ನು ಮಾಡ್ದ ಏನೋದು ಇವ್ನ ಮಾತಲ್ಲಿ ತೂಕ ಇದೆ ಹೋಗಿ ನಂಬೋದು ಅಂತ ಅಂಥವ್ರಿಗೆ ಮಾತ್ರ ನಂಬಿ, ಅರ್ಥ ಆಯ್ತಾ? ಸುಮ್ಮನೆ ಸುಳ್ಳು ಹೇಳ್ಕೊಂಡು ಸುತ್ತಾರ ಅವ್ರನ್ನ ನಂಬ್ಕೊಂಡಿರ್ಬೇಡಿ. ನಿಮ್ಮ ಇಷ್ಟ ಇಷ್ಟು ಹೇಳಿದ್ದೀನಿ ವಿಡಿಯೋ ಹೆಂಗೆ ಅನ್ಸ್ತು ನೀವು ಹೇಳಿ. ನಾನು ಹೇಳೋದ್ರಲ್ಲಿ ಏನಾದರೂ ತಪ್ಪಿದ್ರೆ ಅದು ಕಮೆಂಟ್ಸಲ್ಲಿ ಹಾಕಿ, ಯಾಕಂದರೆ ತಪ್ಪಿ ನಮ್ಮ ಹತ್ರನೂ ಇರುತ್ತೆ, ಅರ್ಥ ಆಯ್ತಾ? ಏನಾದರೂ ಸರಿಪಡಿಸ್ಕೊಳ್ಳೋಣ, ತಪ್ಪು ಮನುಷ್ಯ ಮಾಡೋದು ಸಹಜ, ಅರ್ಥ ಆಯ್ತಾ? ನೀವು ಹೇಳಿ ನನ್ನ ಕಡೆಯಿಂದ ಏನು ತಪ್ಪಿದೆ ಹೇಳಿ, ನಾನು ಸರಿ ಮಾಡ್ಕೊತೀನಿ. ಹಿಂಗೆ ಹೇಳ್ತಾ ಯಾರನ್ನೂ ನಂಬೇಡಿ. ಫಸ್ಟ್ ವಿಡಿಯೋ ಲೈವ್ ಮಾಡ್ತಿರಲ್ಲ, ದಯವಿಟ್ಟು ಡಿಲೀಟ್ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ಟೈಮ್ ಕೊಡಿ, ಏನೇ ವಿಷಯ ಆದರೂ ಸ್ವಲ್ಪ ಟೈಮ್ ಕೊಡಿ, ಅಪ್ಡೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಕೊಡಿ. ಒಂದು ವಾರನೋ ಒಂದು ತಿಂಗಳು ಆಗುತ್ತೆ. ಸೊ ವೇಟ್ ಮಾಡಿ, ಏನಾಗುತ್ತೆ? ಏನೂ ಆಗಲ್ಲ. ಹೇಳ್ತಾ ವಿಡಿಯೋ ಮಾಡ್ತಾ ಇದ್ದೀನಿ. Tata, bye bye.